ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ, ಖಳನಾಯಕನ ಬಾಯಿಂದ ಸಂಸ್ಕೃತದಲ್ಲಿ ಧರ್ಮದ ಬಗ್ಗೆ ಮಾತಾಡ್ತಾನಲ್ಲ ಅಂತ ನೀವು ತಿಳ್ಕೊಂಡಿದ್ರಿ. ಇದು ಸುಳ್ಳು. ಇದು ಕಲಿಯುಗ. ಧರ್ಮ ಧರ್ಮಾಂಗದ ಧರ್ಮ ಗ್ರಂಥ ಹಿಡಿದು ಧರ್ಮ ಕಾರ್ಯ ಮಾಡುತ್ತಾ ಧರ್ಮರಾಜನಂತೆ ಮೆರೆಯುವ ಧರ್ಮಾತ್ಮ ನಾನಲ್ಲ. ಧರ್ಮಾಸನದ ಮೇಲೆ ಕುಳಿತು ಧರ್ಮಜನಂತೆ ಧರ್ಮಯುಗದ ಕತೆ ಹೇಳುವ ಧರ್ಮಿಷ್ಠನು ನಾನಲ್ಲ. ಆದರೆ ಧರ್ಮ ಧರ್ಮ ಎಂದು ಅಹಂಕಾರದಿಂದ ಮೆರೆಯುತ್ತಿರುವ ಧರ್ಮಾತ್ಮರಿಗೆ ಧರ್ಮ ಸಂಕಟ ತಂದೊಡ್ಡುವ ಅಧರ್ಮಾಧಿಕಾರಿ ಈ ಧರ್ಮಾಂಗದ. ಹೌದು, ಎಸ್, ಇಂದು ನ್ಯಾಯ ಹೇಳುವ ಈ ವಕೀಲ ಅನ್ಯಾಯದ ದಾರಿ ತುಳಿಯುತ್ತಿದ್ದೇನೆ. ಇದಕ್ಕೆ ಕಾರಣ ಹಣ. ಹಣ. ನಿರಪರಾಧಿಗಳಿಗೆ ರಕ್ಷಣೆ ನೀಡುವ ಬದಲು ಅಪರಾಧಿಗೆ ರಕ್ಷಣೆ ನೀಡುತ್ತಿದ್ದೇನೆ ಈ ಕಲಿಯುಗದ ವಕೀಲ ಧರ್ಮಾಂಗದ. ಎಸ್, ಆದರೆ ಏಯ್, ಎನ್ಕೌಂಟರ್ ಸ್ಪೆಷಲಿಸ್ಟ್ ತ್ರಿಶೂಲ್, ಈ ಧರ್ಮಾಂಗದ ಯಾರು ಅಂತ ಗೊತ್ತಿಲ್ಲ. ಇಂದು ನೀನು ನನ್ನನ್ನು ದ್ವೇಷದಿಂದ ಹಿಡಿಯಲು ಮಾಡ್ತಿದ್ಯಲ್ಲ, ನಾನು ಯಾರು? ಧರ್ಮ ಧರ್ಮಾಂಗದ. ಧರ್ಮವನ್ನು ಬಿಟ್ಟು ನೀನು ನನ್ನನ್ನ ಹಿಡಿತಾ ಇದ್ಯಾ?
ಏಯ್ ತ್ರಿಶೂಲ್, ಒಂದು ಬಾರಿ ನೀನು ನನ್ನಿಂದ ತಪ್ಪಿಸಿಕೊಂಡೆ, ಬೈ ಚಾನ್ಸ್ ನೀನು ಉಳಿದುಕೊಂಡಿದ್ಯಾ, ಬಟ್ ನನ್ನಿಂದ ನಿನಗೆ ಯಾವತ್ತೂ ಬಚಾವಿಲ್ಲ. That is ಧರ್ಮ, ಧರ್ಮಾಂಗದ.
ಧರ್ಮಾಂಗದ್, ನಿನ್ನಂತ ವಿಷಜಂತುವನ್ನ ನಿರ್ನಾಮ ಮಾಡಲು ಈ ವಿನಿತಾಥನೆಯ ಅಥರ್ವ ಸಿದ್ಧನಾಗಿ ನಿಂತಿದ್ದಾನೆ. ಎಚ್ಚರ!
ಎನ್ಕೌಂಟರ್ ಪೊಲೀಸ್ ಆಫೀಸರ್ ನ ತ್ರಿಶೂಲನ ಸಹಜಾತ ಅಥರ್ವ, welcome.
ಏ ಧರ್ಮಾಂಗದ, ನೀನೊಬ್ಬ ಕಾನೂನು ಪದವಿ ಪಡೆದ ವಕೀಲ. ಈ ಭೂಮಿಯ ಮೇಲೆ ಗುರುವನ್ನ, ವೈದ್ಯರನ್ನ, ವಕೀಲರನ್ನ ದೇವರಂತ ಪೂಜಿಸ್ತಾರೆ. 10 ಜನ ಅಪರಾಧಿಗಳಿಗೆ ಶಿಕ್ಷೆಯಾಗದೇ ಇರಬಹುದು, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆಯಾಗಬಾರದು. ಇಂಥ ಪವಿತ್ರವಾದಂತಹ ಹುದ್ದೆಯಲ್ಲಿರೋ ನೀನು ಮಾಡುತ್ತಿರುವುದಾದ್ರೂ ಏನು?
ಏ ಅಥರ್ವ,
ಇಂತಹ ಕಾನೂನಲ್ಲಿ ಕಾನೂನಿಗೆ ದ್ರೋಹ ಬಗೆಯುತ್ತಿರುವ ಮತಿಹೀನ ಮರ್ಕಟ ನೀನು.
ಏಯ್, ಈ ಕಾನೂನು ಪಂಡಿತರಿಗೆ ಕಾನೂನು ಪಾಠ ಹೇಳಬೇಡ. ಏಯ್, ನಿನ್ನ ಅಣ್ಣ ಪೊಲೀಸ್ ಆಫೀಸರ್ ಅಂತ ನೀನು ಪೋಲಿ ಹಾಗೆ ಮೆರೆಯಬೇಡ.
ಧರ್ಮ, ನನ್ನ ಅಣ್ಣನ ಪವರ್ ಮೇಲೆ ಮೆರೆಯುತ್ತಿದ್ರೆ ನಿನ್ನ ಕೈ ಕಾಲು ಮುರಿದು ಮಾತಾಡಿಸ್ತಿದ್ದೆ. ನನ್ನ ಅಣ್ಣನ ಪವರೇ ಬೇರೆ, ಈ ಅಥರ್ವನ ಸ್ಟೈಲೇ ಬೇರೆ. ಲೇ, ಇನ್ನು ಎಷ್ಟೋ ಜನ ವಕೀಲರು ನ್ಯಾಯಾಲಯದಲ್ಲಿ ನಿಷ್ಠೆಯಿಂದ ನ್ಯಾಯ ಮಾಡಿ ಬಡವರಿಗೆ ನ್ಯಾಯ ಒದಗಿಸಿ ಅಪರಾಧಿಗಳನ್ನ ಜೈಲಿಗಟ್ಟುತ್ತಿದ್ದಾರೆ. ಆದ್ರೆ ನೀನು ಹಣದಾಸೆಗಾಗಿ ನಿರಪರಾಧಿಗಳಿಗೆ ಅಪರಾಧ ಪಟ್ಟ ಕಟ್ಟಿ ಅಪರಾಧಿಗಳಿಗೆ ರಕ್ಷಣೆಯನ್ನು ನೀಡ್ತಾ ಇದೀಯಾ. ಇದು ಧರ್ಮವಲ್ಲ ಧರ್ಮಾಂಗದ, ಧರ್ಮವಲ್ಲ.
ಏ ಅಧರ್ಮಿ ಅಥರ್ವ, ಕಪ್ಪೆ ಹಿಂದೆ ಸರ್ಪ ಓಡುತ್ತದೆ, ಅದರ ಹಿಂದೆ ನವಿಲು ಓಡುತ್ತದೆ, ನವಿಲನ ಹಿಂದೆ ಹುಲಿ ಓಡುತ್ತದೆ, ಹುಲಿಯ ಹಿಂದೆ ಬೇಟೆಗಾರ ಓಡುತ್ತಾನೆ. ಅವರವರ ಸ್ವಾರ್ಥಕ್ಕೆ ಅವರವರ ಕೆಲಸ ಮಾಡ್ತಾ ಇರ್ತಾರೆ. ಶೋ, ನಾನು ನನ್ನ ಸ್ವಾರ್ಥಕ್ಕಾಗಿ ಹಣದ ಹಿಂದೆ ಓಡಿದರೆ ಏನ್ ತಪ್ಪು?
ಹೌದು ಕಣೋ, ಕಪ್ಪೆ ಹಿಂದೆ ಸರ್ಪ ಓಡುತ್ತೆ, ಸರ್ಪದ ಹಿಂದೆ ನವಿಲು ಓಡುತ್ತೆ, ನವಿಲಿನ ಹಿಂದೆ ಹುಲಿ ಓಡುತ್ತೆ, ಹುಲಿಯ ಹಿಂದೆ ಬೇಟೆಗಾರ ಬರ್ತಾನೆ. ನಿನ್ನಂತ ಗೋಮುಖ ವ್ಯಾಘ್ರನ್ನು ಬೇಟೆಯಾಡುವ ಬೇಟೆಗಾರ ಕಣೋ ಈ ಅಥರ್ವ.
ನೀನೊಬ್ಬ ಕಾನೂನಿನ ಪರಿಪಾಲಕ, ನಾನು ಸಮಾಜ ಸೇವಕ. ನೋಡು, ಇನ್ನು ಮುಂದೆ ಇಂತಹ ನೀಚ ಕಾರ್ಯವನ್ನು ಮಾಡುತ್ತಿದ್ದರೆ ನೋಡು, ಹಣದಾಸೆಗಾಗಿ ಅಡ್ಡದಾರಿ ಹಿಡಿದು ಬಡವರ ರಕ್ತ ಹೀರಿ ಬಡವರಿಗೆ ಗೋಳು ಕೊಟ್ಟರೆ ಅಂತವರ ರಕ್ತವನ್ನ ಹೀರಿ ರುಂಡ ಮುಂಡವನ್ನು ಚೆಂಡಾಡಿಬಿಡ್ತೇನೆ.
ಸಮಾಜ ಸೇವಕ, ಸಮಾಜ ಸೇವಕ, ಸಮಾಜ ಸೇವಕನೆಂದು ನಮ್ಮಂತ ಖಳನಾಯಕರೊಂದಿಗೆ ಹೋರಾಡಿ ನಾಳೆ ನೀನು ಬೀದಿ ಹೆಣವಾಗಬೇಡ.
ದೀನ ದಲಿತರ, ಬಡವರ, ಅನಕ್ಷರಸ್ಥರ ತಲೆ ಒಡೆದು ಬದುಕುವ ಬದುಕು ನಿನ್ನದು. ಆದರೆ ಈ ಅಥರ್ವ ಬದುಕುತ್ತಿರುವುದು ನಿನ್ನಂತ ನೂರಾರು ಖಳನಾಯಕರೊಂದಿಗೆ ಹೋರಾಡುವುದೆಂಬುದನ್ನ ನಿನ್ನ ಮಸ್ತಕದಲ್ಲಿ ಬರೆದಿಟ್ಟುಕೋ. ಏ ಧರ್ಮ, ಈ ಅಥರ್ವನ ಎದುರು ಕಾನೂನು ರೌಡಿ ಸಾಮ್ರಾಜ್ಯದಲ್ಲಿ ರೌಡಿ ಜೊತೆ ಕೈ ಜೋಡಿಸಿ ಕಾನೂನು ಸಮರ ಸಾರಬೇಡ, ಎಚ್ಚರ.
ನಾವು ಮಾಡಿದ್ದೆ ಕಾನೂನು ಸಮರ. ನಾನು ಯಾವಾಗ ಕಾನೂನಿಗೆ ಗೌರವ ಕೊಡುತ್ತೇನೆ, ಯಾವಾಗ ಕಾನೂನಿಗೆ ದ್ರೋಹ ಮಾಡುತ್ತೇನೆ, ಇದು ನನ್ನನ್ನು ಸೃಷ್ಟಿಸಿದ ಆ ಸೃಷ್ಟಿಕರ್ತನಿಗೂ ಗೊತ್ತಿಲ್ಲ.
<laughs> ಧರ್ಮ, ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಕಾಣಲ್ಲ ಅನ್ಸ್ಕೊಳ್ತದಂತೆ. ಹಾಗಾಯ್ತು ನಿನ್ನ ಪರಿಸ್ಥಿತಿ. ನೀನು ಎಷ್ಟು ನೀಚ ಎನ್ನುವುದು ಈ ಊರಿನ ಪ್ರತಿಯೊಬ್ಬರಿಗೂ ಗೊತ್ತು. ನೋಡ, ನಿನ್ನ ಪಾಪದ ಕೊಡ ತುಂಬಿದಾಗ ಇದೇ ಜನ ಕಲ್ಲನ್ನು ಹಿಡಿದುಕೊಂಡು ನಿನ್ನ ಅಟ್ಟಾಡಿಸ್ಕೊಂಡು ಹೊಡಿತಾರೆ ಅನ್ನೋದನ್ನ ಮರಿಬೇಡ. ಏ ಧರ್ಮ, ನೀನು ಕಾನೂನಿಗೆ ಕೊಳ್ಳಿ ಇಡುವ ಖಳನಾಯಕ ಅಂತ ಮಾತ್ರ ತಿಳಿದಿದ್ದೆ. ಆದರೆ ನನ್ನತ್ತಿಗೆಯ ಮೇಲೆ ಕಣ್ಣಿಟ್ಟ ಕಲಿಯುಗದ ಕೀಚಕ ನೀನೊಂದು ಇವತ್ತು ತಿಳಿಯಿತು ಮಗನೇ.
ಏ ಅಥರ್ವ, ಏ ಈ ವಕೀಲ ಧರ್ಮಾಂಗದನಿಗೆ ಚಾಲೆಂಜ? ತನ್ನ ದಾರಿಗೆ ಅಡ್ಡವಾಗಿದ್ದ ಕೈಲಾಸ ಪರ್ವತವನ್ನೇ ಆ ರಾವಣನು ತನ್ನ ಎರಡು ಕೈಗಳಿಂದ ಎತ್ತಿದ. ನನ್ನ ದಾರಿಗೆ ಅಡ್ಡ ಬಂದ ನಿನ್ನನ್ನು ಎತ್ತಿ ಬೀಸಾಕಲು ತಡವೇ ಬೇಡ. ಬಟ್ ನೋಡು, that is ಧರ್ಮ, ಧರ್ಮಾಂಗದ.
ಕೆಟ್ಟ ದೃಷ್ಟಿ ಬೀರುವವರ ಕಣ್ಣನ್ನು ಹೇಗೆ ಕಿತ್ತು ಹಾಕಬೇಕೆನ್ನುವುದು ಚೆನ್ನಾಗಿ ಗೊತ್ತಲ್ಲ ವಕೀಲ. ನನ್ನಣ್ಣನಿಗೆ ಈ ವಿಷಯ ತಿಳಿದರೆ ಕ್ಷಣಾರ್ಧದಲ್ಲಿ ನಿನ್ನ ಮಿದುಳನ್ನು ನಿಷ್ಕ್ರಿಯ ಮಾಡಿಬಿಡ್ತಾನೆ. ಆದ್ರೆ ತುತ್ತನ್ನವನಿಟ್ಟು ಸಾಕುತ್ತಿರುವ ಆ ನನ್ನ ಅತ್ತಿಗೆಯ ಮಾನ ಈ ಸಮಾಜದೆದುರು ಹೋಗಬಾರದು ಎಂಬ ಒಂದೇ ಒಂದು ಕಾರಣಕ್ಕಾಗಿ ತಡೆದಿದ್ದೇನೆ ಮಗನೇ, ಒಂದೇ ಒಂದು ಕಾರಣಕ್ಕಾಗಿ ತಡೆದಿದ್ದೇನೆ. ಏ ಧರ್ಮ, ಇದು ನನ್ನ ನಿನ್ನ ನಡುವೆ ನಡೆಯುವ ಸಮರ. ಲಂಚ ಕೊಟ್ಟು ಪದವಿ ಪಡೆದ ನಿನಗೆ ಜಯ ಬೇರೆಯೋ ಅಥವಾ ಸತ್ಯ ನ್ಯಾಯ ನೀತಿ ಧರ್ಮದ ಪರ ಹೋರಾಡುವ ಈ ಸಮಾಜ ಸೇವಕನಿಗೋ ನೋಡೇ ಬಿಡೋಣ.
Don't care.
ಇನ್ನೊಂದು ಬಾರಿ ನಮ್ಮ ಮನೆಯ ವಿಷಯದಲ್ಲಿ ಕೈ ಮಾಡಿದರೆ ನಿನ್ನ ರುಂಡವನ್ನು ಚಂಡಾಡಿ ನಮ್ಮ ಮನೆಯ ಬಾಗಿಲಿಗೆ ಲಿಂಬು ನೇತಾಡ್ದಂಗೆ ನೇತಾಡ್ಬಿಡ್ತೇನೆ ಮಗನೇ, ಹುಷಾರ್.
Simha, Dharma, Dharmangada, that is Dharma, Dharmangada.
ಪಾಪಿ ಮಗನೇ, ವಿಷ ತುಂಬಿದ ಹಾವಿನ ಹಲ್ಲನ್ನಾದರೂ ಕೇಳಬಹುದು, ಆದರೆ ಇಡೀ ಮೈಪೂರ್ತಿ ವಿಷ ತುಂಬಿದ ಇಂಥವರು ಇರುವುದರಿಂದ ಈ ನಮ್ಮ ಭಾರತಾಂಬೆಗೆ ಎಂತೆಂಥ ಹೆಸರುಗಳು ಅವಮಾನಗಳಾಗ್ತಾ ಇದೆ. ಛೇ, ಇಂಥವರ ನಾಶ ಆಗ್ಲೇಬೇಕು. ಇಲ್ಲ, ಹೇಗಾದರೂ ಮಾಡಿ ಇವನ ಸರ್ವನಾಶ ಮಾಡಲೇಬೇಕು. ಆವಾಗ್ಲೇ ಈ ಹಸರು ಮನಸ್ಸಿಗೆ ನೆಮ್ಮದಿ.